ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್.
வண்ண பறவைகளை கண்டு நீ மனதில் மகிழ்ச்சி கொள்ளு பாப்பா. சின்னஞ்சிறு குருவி போலே நீ திரிந்து பறந்து வா பாப்பா. வண்ண பறவைகளை கண்டு நீ மனதில் மகிழ்ச்சி கொள்ளு.
ಶಿವಶಂಕರ ಪಾರ್ವತಿ ರಮಣನೆ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣನೆ. ಚಂದ್ರಚೂಡ.
ಯಾರು ಇದಾರ?
గణపతి.
ಗಂ ಗಣಪತಿ
ಎಲ್ಲ ಡ್ಯಾನ್ಸ್ ನೋಡಕ್ ನಮ್ಗೆ ಟೈಮ್ ಇರಲ್ಲ.
10 ಪ್ರಾಕ್ಟೀಸ್ ಮಾಡೋದು ಒಂದೇ, 10 ಪ್ರಾಕ್ಟೀಸ್ ಮಾಡೋ ಬದಲು ಒಂದು ಸ್ಟೇಜ್. ಇವತ್ತು ನೋಡಿ ಮಕ್ಕಳು ಹೆಂಗ್ ಮಾಡ್ತಾರೆ ಅಂತ. ಇವತ್ತು ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡ್ತಾರೆ. ಸ್ಟೇಜು, ಲೈಟು, ಮೈಕು, ಮೇಕಪ್ಪು ಎಲ್ಲ ಇದ್ದಾಗ ಅದರ ಒಂದು ಕಳೆ ಬೇರೆ. ಆದ್ರಿಂದ ಹೆಚ್ಚು ಹೆಚ್ಚು ಪ್ರದರ್ಶನಗಳನ್ನು ಮೇಳ ಮಾಡುವ ಹಾಗೆ ನೀವು ಸಹಕಾರ ಕೊಡಿ. ನಂಗೆ ಇಲ್ಲಿ ಬಂದಾಗ ಅರ್ಥ ಆಗಿದೆ ಎಷ್ಟು ಪ್ರೋತ್ಸಾಹ ಕೊಡ್ತಾರೆ. ಕಾರ್ಯಕ್ರಮ ಸಣ್ಣ ಮಟ್ಟದಲ್ಲಾದ್ರೂ ಪರವಾಗಿಲ್ಲ, ನಿಮ್ಮ ನಿಮ್ಮ ಮಕ್ಕಳದ್ದು ಪ್ರದರ್ಶನಗಳನ್ನು ಕೊಡಿಸ್ತಾ ಕೊಡಿಸ್ತಾ ಇದ್ದರೆ ಪ್ರದರ್ಶನಗಳು ಹೆಚ್ಚು ಹೆಚ್ಚು ಆದಷ್ಟು ಒಳಗೆ ಬಂದ ತಕ್ಷಣ ಬಹಳ ಸಂತೋಷ ಆಯಿತು. ಇಷ್ಟೊಂದು ಮಂದಿ ಇಲ್ಲಿ ನೃತ್ಯ ಕಲಿತಾ ಇದ್ದಾರೆ. ಅದು ಬರೀ ಕೊಳ್ಳೇಗಾಲ ಮಾತ್ರ ಅಲ್ಲ, ಯಳಂದೂರು, ಮಳವಳ್ಳಿ, ಕೊಳ್ಳೇಗಾಲ ಮೂರೂ ಕಡೆಗಳಲ್ಲಿ ವಂದನಾ ಹರೀಶ್ ಅವರು ನಮ್ಮ ಭಾರತೀಯ ನೃತ್ಯ ಕಲೆಯನ್ನ ಪ್ರಸಾರ ಮಾಡ್ತಾ ಇದ್ದಾರೆ, ಪ್ರಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಇಷ್ಟೊಂದು ಜನ ನೀವು ಪೋಷಕರು ಹೃದಯದಿಂದ ಅಷ್ಟು ಸಂತೋಷವಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಿ. ಇಲ್ಲಿ ಎಲ್ಲ ಮಕ್ಕಳ ತಂದೆ ತಾಯಿ, ಅಜ್ಜ ಅಜ್ಜಿ, ಸಹೋದರ ಸಹೋದರರು ಎಲ್ಲ ನನಗೆ ಕಾಣಿಸ್ತಾ ಇದ್ದಾರೆ. ಇದು ನಿಜಕ್ಕೂ ಒಂದು ಬಹಳ ಸಂತೋಷದ ದಿನ. ನೀವೆಲ್ಲ ನನಗೆ ಗೊತ್ತು, ನಮ್ಮ ಭಾಷಣ ಕೇಳಕ್ ಬಂದಿಲ್ಲ, ಮಕ್ಕಳ ನೃತ್ಯವನ್ನು ನೋಡ್ಲಿಕ್ಕೆ ಬಂದಿದ್ದೀರಿ. ನನಗೆ ಅರ್ಥ ಆಗುತ್ತೆ. ಇಂಥ ಸಂದರ್ಭಗಳಲ್ಲೆಲ್ಲ ನಾನು ಹೇಳೋದುಂಟು, ದಾನಗಳಲ್ಲೆಲ್ಲ ಅತಿ ಶ್ರೇಷ್ಠವಾದ ದಾನ ಯಾವುದು? ವಿದ್ಯಾದಾನ. ವಿದ್ಯಾದಾನ ಹೌದ್ ತಾನೆ? ತ್ಯಾಗಗಳಲ್ಲೆಲ್ಲ ಅತಿ ಶ್ರೇಷ್ಠವಾದ ತ್ಯಾಗ ಯಾವುದು ಗೊತ್ತಾ? ಭಾಷಣ ತ್ಯಾಗ. ಭಾಷಣವನ್ನು ತ್ಯಾಗ ಮಾಡ್ಲಿಕ್ಕೆ ಯಾರು ಇಷ್ಟಪಡಲ್ಲ. ಈಗ ನಾನು ಇಷ್ಟಪಡಲ್ಲ, ಒಂದು 5 ನಿಮಿಷ ಮಾತಾಡ್ತೇನೆ. ನಿಮ್ಮನ್ನೆಲ್ಲ ನೋಡಿದಾಗ ಹಾಗೇ ಹೋಗಿ ಕೂತ್ಕೊಳ್ಳೋಕೆ ನನ್ನ ಮನಸ್ಸಾಗ್ತಾ ಇಲ್ಲ. ಅದು ಮೈಸೂರಿನಿಂದ ಬಂದಿದ್ದೀನಿ. ಇವತ್ತು ಇಲ್ಲಿ ಉಪಸ್ಥಿತರಿರುವಂತಹ ಶ್ರೀ ವಿದ್ಯಾ ಅವರು, ವಂದನಾ ಹರೀಶ್ ಅವರು, ಇವರು ನನಗೆ ಬಹಳ ಹತ್ತಿರದ ಸಂಬಂಧಿಗಳು ಕೂಡ ಹೌದು. ಹೀಗಾಗಿ ಕಳೆದ 3 ವರ್ಷದಿಂದಲೂ ನನಗೆ ಈ ಸಮಾರಂಭಕ್ಕೆ ಬರಲಿಕ್ಕೆ ಆಹ್ವಾನ ಕೊಡ್ತಾ ಇದ್ರು. ಕಾರಣಾಂತರಗಳಿಂದ ನನಗೆ ಬರಲಿಕ್ಕೆ ಆಗಿರಲಿಲ್ಲ. ಈ ಸಾರಿ ನನಗೂ ಬಿಡುವಿತ್ತು, ನಾನು ಬಂದಿದ್ದೇನೆ. ನಿಮ್ಮನ್ನೆಲ್ಲ ನೋಡಿದಾಗಾಯಿತು. ಇಂಥ ವಾತಾವರಣದಲ್ಲಿ ಎಲ್ಲಿ ಮಾತಾಡಲಿಕ್ಕೆ ನಿಜವಾಗ್ಲೂ ತ್ಯಾಗ ಮಾಡಲಿಕ್ಕೆ, ಭಾಷಣ ತ್ಯಾಗ ಮಾಡಲಿಕ್ಕೆ ಮನಸ್ಸಾಗ್ತಾ ಇಲ್ಲ. ಒಂದೆರಡು ಮಾತಾಡ್ತೇನೆ. ಈ ಕೊಳ್ಳೇಗಾಲ ಮುಡಿಗುಂಡ ಇದು ಒಂದು ನಿಜವಾಗ್ಲೂ ಕಲಾವಿದರದ್ದೇ ಬೀಡು. ಇಲ್ಲಿ ಹುಟ್ಟಿ ಬೆಳೆದ ಹಲವು ಮಂದಿ ಕಲಾವಿದರು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿದ್ದಾರೆ. ನಿಮ್ಗೆ ಗೊತ್ತಿದೆಯೋ ಬಿಟ್ಟಿದೆಯೋ ನನ್ಗೆ ಗೊತ್ತಿಲ್ಲ. ಮುಡಿಗುಂಡ ಇಲ್ಲಿ ಹುಟ್ಟಿದ ಒಬ್ಬ ದೊಡ್ಡ ಕಲಾವಿದರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಿದ್ದಾರೆ. ಕರ್ನಾಟಕ ಸರ್ಕಾರದ ಎಲ್ಲಾ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಯಾರು ಗೊತ್ತಾ? ಮುಡಿಗುಂಡ ಸಂಗೀತ ಕಲಾವಿದರು, ನೃತ್ಯ ಅಲ್ಲ ನಾನು ಹೇಳ್ತಾ ಇರೋದು. ಗೊತ್ತಾ ಯಾರಿಗಾದರೂ? ವಯಲಿನ್ ಮಹಾದೇವಪ್ಪನವರು ಅಂತ ಮೈಸೂರಲ್ಲಿ ಇದ್ದಾರೆ ಈಗ. ಅವರು ಹುಟ್ಟಿದ್ದು ಮುಡಿಗುಂಡದಲ್ಲಿ. ಅವರು ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು. ಅಷ್ಟೇ ಅಲ್ಲ, ಅವರ ಮಕ್ಕಳು ಮೊಮ್ಮಕ್ಕಳು ಕೂಡ ಈಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇರ್ತಾ ಇದ್ದಾರೆ. ಇದು ಈ ನೆಲದ ಒಂದು ಹಿರಿಮೆ. ಎಷ್ಟೋ ಜನ ಗೊತ್ತಿಲ್ಲ, ಅಯ್ಯೋ ಕೊಳ್ಳೇಗಾಲದಲ್ಲಿ ಏನೋ ಇಲ್ಲ ಅನ್ಕೊಳ್ತಾರೆ. ಇಲ್ಲ, ಇದು ಕಲಾವಿದರ ನಾಡು. ಮಹಾದೇವಪ್ಪನವರು, ಮಹಾದೇವಪ್ಪನವರ ಮಕ್ಕಳು ಡಾಕ್ಟರ್ ಮಂಜುನಾಥ್, ಮೈಸೂರು ನಾಗರಾಜ್, ಈಗ ಅವ್ರ ಮಕ್ಕಳು ಸುಮಂತ್, ಈಗ ಮಾಳವಿ ಅಂತ ಈಗ ತಾನೇ ವೇದಿಕೆಯನ್ನು ಹತ್ತುತ್ತಾ ಇರೋ ಉದಯ, ಇವರೆಲ್ಲ ಸಂಗೀತಕ್ಕೆ ಇನ್ನೂ ಬೇಕಾದಷ್ಟು ಪಟ್ಟಿ ಇದೆ. ಈಗ ನಾವು ಮಾತಾಡ್ತಿರೋದು ಡಾನ್ಸ್. ಭರತನಾಟ್ಯ ಅಂದಾಗ ಇಲ್ಲಿಂದ 15 ಕಿಲೋಮೀಟರ್ ಮೈಸೂರು ಕಡೆಗೆ ಹೋದರೆ ಮೂಗೂರು ಇದೆ. ಮೂಗೂರಿನ ಐತಿಹ್ಯನು ನಿಮ್ಗೆಲ್ರಿಗೂ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಕೂಡ ಭರತನಾಟ್ಯ ಕಲಾವಿದರ ಒಂದು ಆಗಮಸ್ಥಾನ. ಮೂಗೂರು ಜೇಜಮ್ಮ ಅಂತ ದೊಡ್ಡ ಆಸ್ಥಾನ ವಿದುಷಿಯಾಗಿದ್ದವರು, ಎಷ್ಟೋ ಜನಕ್ಕೆ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ಮೂಗೂರು ಜೇಜಮ್ಮ ಅಂತ ಅವ್ರನ್ನ ನಾನು ನೋಡಿದ್ದೀನಿ, ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೀನಿ. ಅವ್ರು ಮೈಸೂರಲ್ಲಿದ್ದರು. ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ಕಲಾವಿದೆಯಾಗಿದ್ದರು ಅವರು, ಆಸ್ಥಾನ ವಿದುಷಿಯಾಗಿದ್ದರು. ಅವರಲ್ಲಿದ್ದಿದ್ದು ಮೂಗೂರಲ್ಲಿ, ಇದೇ ತಾಲೂಕು. ಅದೇ ರೀತಿ ಈಗಿನ ಪ್ರಸಿದ್ಧ ನಟ ಮತ್ತು ದೊಡ್ಡ ನೃತ್ಯ ಕಲಾವಿದ ಮೂಗೂರಿನವರು ಯಾರು ಗೊತ್ತಲ್ವಾ? ಗೊತ್ತಿದೆಯಾ ಯಾರಿಗಾದರೂ? ಯಾರು? ಪ್ರಭುದೇವ್. ನೋಡಿ, ಯಾರೋ ಹೇಳ್ತಾ ಇದ್ದಾರೆ ಪ್ರಭುದೇವ್. ಎಷ್ಟೋ ಮಂದಿ ಗೊತ್ತಿಲ್ಲ ಮೂಗೂರಿನ ಪ್ರಭುದೇವ್. ಅವರು ಕೂಡ ಈ ನಾಡಿಗೆ ಕೀರ್ತಿ ತಂದಿರುವವರು. ಅವರ ಸಿನಿಮಾ ರಂಗಕ್ಕೆ ಬಂದಿರ್ಬೋದು, ನೃತ್ಯದಲ್ಲೇ ಅವರು ಮೊದಲ ಅವರ ಪಾಠ ನೃತ್ಯವೇ. ಅದೇ ರೀತಿ ಅವರ ಸಹೋದರ ಮೂಗೂರು ಸುಂದರ ಕೇಳಿದ್ದೀರಿ, ಬೇಕಾದಷ್ಟು ಕನ್ನಡ ಸಿನಿಮಾಗಳಿಗೆ ಅವರು ನಿರ್ದೇಶನ ಕೊಟ್ಟಿದ್ದಾರೆ. ಹೆಸರು ಮೂಗೂರು. ಇಂಥ ಊರು ಇಲ್ಲಿ ಇವತ್ತು ನೂರಾರು ಮಂದಿ ಕಲಾವಿದರು ನೀವೆಲ್ಲ ಹುಟ್ಟುತ್ತಾ ಇದ್ದೀರಿ. ಡಾಕ್ಟರ್ ಈಗ ಹೇಳ್ತಾ ಇದ್ರು, ಮುಂದಿನ ಪೀಳಿಗೆ ಏನಾಗುತ್ತೋ ಗೊತ್ತಿಲ್ಲ, ಈ ನೃತ್ಯ ಕಲೆ ಉಳಿಯುತ್ತೋ ಇಲ್ವೋ ಗೊತ್ತಿಲ್ಲ ಅಂತ. ಹೌದು, ನನಗೂ ಒಂದೊಂದು ಸಾರಿ ಆ ರೀತಿ ಗುಮಾನಿ ಬರುತ್ತೆ. ನಾನು ಕಳೆದ 40 ವರ್ಷಗಳಿಂದ ಈ ನೃತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಸಾಕಷ್ಟು ಶಾಸ್ತ್ರ ಗ್ರಂಥಗಳನ್ನು ಬರೆದಿದ್ದೇನೆ, ಪಾಠವನ್ನು ಹೇಳಿದ್ದೇನೆ. ಬೇರೆ ಬೇರೆ ಊರಿಗೆ ಹೋಗಿ ಎಲ್ಲೆಲ್ಲೋ ಎಲ್ಲಿ ನೃತ್ಯ ಕಲಾವಿದರು ಗುರುಗಳು ಇಲ್ಲ ಅಲ್ಲೆಲ್ಲ ಹೋಗಿ ಶಿಬಿರಗಳನ್ನು ಮಾಡಿದ್ದೇನೆ. ನಮ್ಮ ಉದ್ದೇಶ ಏನು? ಕಲೆ ಬೆಳಿಬೇಕು ಅಂತ. ಈಗ ಈ ಸಂಸ್ಥೆ ದುರ್ಗಾ ಅಕಾಡೆಮಿ ಇದೆಯಲ್ಲ, ಮೈಸೂರಿನಲ್ಲಿ ಬೇಕಾದಷ್ಟು ಪ್ರಸಿದ್ಧಿ ಪಡೆದಿದೆ. ಶ್ರೀವಿದ್ಯಾ ಅವರು ಮೈಸೂರಿನ ಎಲ್ಲ ಕಡೆ ತುಂಬಾ ತುಂಬಾ ಪ್ರಸಿದ್ಧರಾಗಿದ್ದಾರೆ. ನೂರಾರು ಮಕ್ಕಳನ್ನ ತಯಾರು ಮಾಡಿದ್ದಾರೆ. ಅವರ ಶಿಷ್ಯ ವಂದನಾ ಹರೀಶ್ ಕೂಡ ಈಗ ಗುರುಗಳು ಹಾಕಿಕೊಟ್ಟ ದಾರಿಯಲ್ಲೇ ಇಲ್ಲಿನ ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳಿಗೆ ಕಷ್ಟಪಟ್ಟುಕೊಂಡು ಬೇರೆ ಬೇರೆ ಊರಿಗೆ ಹೋಗಿ ಅಲ್ಲಿ ಈ ಒಂದು ಕಂಪನ್ನ ಪಸರಿಸ್ತಾ ಇದ್ದಾರೆ. ಆದ್ರಿಂದ ಖಂಡಿತ ಈ ಕಲೆ ಅವನತಿಗೆ ಬರಲ್ಲ, ಅವನತಿ ಆಗಲ್ಲ. ಯಾವತ್ತಾದ್ರೂ ಈ ಕಲೆ ಉಳಿಯುತ್ತೆ. ಈ ಮಕ್ಕಳೆಲ್ಲ ಕಲಿತಾರೆ. ನಾನು ಮೊದಲಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡೋದು ಯಾರಿಗೆ ಗೊತ್ತಾ? ಒಂದು ನಟರಾಜನಿಗೆ, ಒಂದು ಇಂಥ ಗುರುಗಳಿಗೆ, ಮತ್ತೆ ಈ ಪೋಷಕರಿಗೆ. ನೀವು ನಿಮ್ಮ ಮಕ್ಕಳನ್ನ ಅಯ್ಯೋ ಈ ಡಾನ್ಸ್ ಕಲ್ತು ಏನಾಗಬೇಕು ಅಂತ ಉದಾಸೀನ ಮಾಡಿದರೆ ಈ ಕಲೆ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಇಷ್ಟೊಂದು ಆಸಕ್ತಿಯಿಂದ ನಿಮ್ಮ ಮಕ್ಕಳನ್ನ ನೃತ್ಯ ಶಾಲೆಗಳಿಗೆ ಕಳಿಸ್ತಾ ಇದ್ದೀರಲ್ಲ, ಅದು ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಅದು ದೊಡ್ಡ ಕೊಡುಗೆ. ನಮ್ಮ ದೇಶದ ಒಂದು ಪ್ರಸಿದ್ಧವಾದ ಶಾಸ್ತ್ರೀಯ ಕಲೆ ಈ ಭರತನಾಟ್ಯ. ನಮ್ಮಲ್ಲಿ 8 ರೀತಿಯ ಶಾಸ್ತ್ರೀಯ ಕಲೆಗಳಿದೆ. ನಮ್ಮ ಕರ್ನಾಟಕದಲ್ಲಿರುವಂಥದ್ದು ಭರತನಾಟ್ಯ. ಈ ಕಲೆಯನ್ನು ಶಾಸ್ತ್ರೋಕ್ತವಾಗಿ ಅಭ್ಯಾಸ ಮಾಡಿರುವವರು ಇವರಿಬ್ಬರು. ಇವರಿಬ್ಬರ ಹತ್ರ ನೀವು ಈ ವಿದ್ಯೆಯನ್ನು ಕಲಿಸ್ಲಿಕ್ಕೆ ಅಂತ ಹೇಳಿ ನಿಮ್ಮ ಮಕ್ಕಳನ್ನು ಹಾಕ್ತಾ ಇದ್ದೀರಲ್ಲ, ಅದು ನಿಮಗೆ ಕಲೆಯ ಬಗ್ಗೆ ಇರುವಂತಹ ಒಂದು ಕಾಳಜಿ. ಇವತ್ತಿನ ದಿನ ನಮ್ಮ ಎಲ್ಲ ಮಕ್ಕಳಿಗೂ ಶಾಲಾ ಕಾಲೇಜಿನಲ್ಲಿ ಓದು ಬರಹದ ಬಗ್ಗೆ, ಅಧ್ಯಯನದ ಬಗ್ಗೆ ಒತ್ತಡ ಜಾಸ್ತಿ ಇದೆ. ಟೆಸ್ಟ್ಗಳು, ಪರೀಕ್ಷೆಗಳು, ಕಿರು ಪರೀಕ್ಷೆಗಳು ಏನೇನೋ ಇರುತ್ತೆ. ಆದರೂ ಕೂಡ ನೀವು ನಿಮ್ಮ ಮಕ್ಕಳನ್ನ ಬಿಡದೆ ಕಳಿಸ್ತಾ ಇದ್ದೀರಿ. ಖಂಡಿತವಾಗಲೂ ಅವರು ಕೊಳ್ಳೇಗಾಲಕ್ಕೂ ಹೆಸರು ತರ್ತಾರೆ, ಮುಡುಗುಂಡಕ್ಕೂ ಹೆಸರು ತರ್ತಾರೆ. ಅದೇ ರೀತಿ ಈಗಾಗಲೇ ಸಾಂಸ್ಕೃತಿಕ ನಕ್ಷೆಯಲ್ಲಿ ಮೂಗೂರು ತುಂಬ ಸುಪ್ರಸಿದ್ಧವಾಗಿದೆ. ಅದೇ ರೀತಿ ಕೊಳ್ಳೇಗಾಲ, ಯಳಂದೂರು ಮತ್ತು ಮುಡುಗುಂಡ ಇವೆಲ್ಲವೂ ಕೂಡ ನಮ್ಮ ಒಂದು ನೃತ್ಯ ಕ್ಷೇತ್ರದ ಒಂದು ದೊಡ್ಡ ಮ್ಯಾಪ್ ಅಂತ ಹೇಳ್ತಾರಲ್ಲ, ಆ ಮ್ಯಾಪಲ್ಲಿ ಎದ್ದು ಕಾಣುವಾಗಲಿ. ಇಲ್ಲಿ ಇವತ್ತು ಬಹುಶಃ ಒಂದು 50-60 ಮಕ್ಕಳು ಪ್ರದರ್ಶನ ನೀಡ್ತಾರೆ ವೇದಿಕೆ ಮೇಲೆ. ಅದರಲ್ಲಿ ಕೊನೆ ಪಕ್ಷ 10% ಅಂತ ಇಟ್ಕೊಳ್ಳೋಣ, ಒಂದು 6ರಿಂದ 10 ಮಂದಿ ಆದರೂ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದರೆ ಅದಕ್ಕೆ ಕಠಿಣವಾದಂತಹ ಪರಿಶ್ರಮ, ಕಠಿಣವಾದಂತಹ ಬದ್ಧತೆ, ಕಮಿಟ್ಮೆಂಟ್ ಅಂತ ಹೇಳ್ತಾರಲ್ಲ, ಅದಿರಬೇಕು. ಅದಿಲ್ಲದೆ ಹೋದ್ರೆ ಆಗಲ್ಲ. ಕಷ್ಟಪಡಬೇಕು, ಗುರುಗಳು ಏನು ಹೇಳ್ತಾರೆ ಅದನ್ನು ಕೇಳಬೇಕು, ಬೇಸರ ಮಾಡ್ಕೊಳ್ಬಾರ್ದು, ತಾಳ್ಮೆ ಇರಬೇಕು, ಅವ್ರು ಹೇಳಿದಾಗ ಪಾಠಕ್ಕೆ ಹೋಗ್ಬೇಕು, ಮನೆಯಲ್ಲಿ ಅಭ್ಯಾಸ ಮಾಡಬೇಕು. ಬರೀ ಕ್ಲಾಸಲ್ಲ, ಮನೆಗೆ ಹೋದ ಮೇಲೆ. ಈಗೇನು ನಾವು ಕಲಿಯುವಾಗ ಟೇಪ್ ರೆಕಾರ್ಡರ್ ಇಲ್ಲ, ಮೊಬೈಲ್ ಇಲ್ಲ, ರೆಕಾರ್ಡ್ ಮಾಡಲಿಕ್ಕೆ ಯಾವುದೇ ಸೌಲಭ್ಯಗಳಿಲ್ಲ. ಈಗ ಎಲ್ಲನೂ ಇದೆ. ಅವರು ಹಾಡಿದ್ದನ್ನು ರೆಕಾರ್ಡ್ ಮಾಡ್ಕೊಳ್ಬೋದು, ಅವರು ಡಾನ್ಸ್ ಮಾಡಿದ್ದನ್ನು ರೆಕಾರ್ಡ್ ಮಾಡ್ಕೊಳ್ಬೋದು. ಈಗ ನಾನು ಏನು ಮಾತಾಡ್ತಿದ್ದೀನಿ ವಿಡಿಯೋ ಆಗಿದೆ, ಇವತ್ತಿನ ಕಾರ್ಯಕ್ರಮ ಪೂರ್ತಿ ದಾಖಲೆ ಆಗುತ್ತೆ. ಹಾಗೆ ಅಂಥದ್ದನ್ನು ಇಟ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಬೇಕು. ನಾನು ವಿದ್ವತ್ ಅಭ್ಯಾಸ ಮಾಡುವಾಗ ಆಗ ಕಾಲೇಜಿನಲ್ಲಿ, JSS ಕಾಲೇಜಿನಲ್ಲಿ ವಾಣಿಜ್ಯಶಾಸ್ತ್ರದ ಉಪನ್ಯಾಸಕ ನಾನು. 36 ವರ್ಷಗಳ ಕಾಲ JSSನ ವಿವಿಧ ವಿದ್ಯಾಸಂಸ್ಥೆಗಳಲ್ಲಿ ವಾಣಿಜ್ಯಶಾಸ್ತ್ರ ನಂದು, ಡಾನ್ಸ್ ಅಲ್ಲ, ವಾಣಿಜ್ಯಶಾಸ್ತ್ರ ಅಂದರೆ ಕಾಮರ್ಸ್ ಪ್ರೊಫೆಸರ್ ನಾನು. ಆಮೇಲೆ ಪ್ರಿನ್ಸಿಪಾಲ್ ಆಗಿದ್ದೆ. ಏನೇ ಆಗಿದ್ದರೂ ಮನೆಯಲ್ಲಿ ಪ್ರತಿದಿನ ಮಕ್ಕಳಿಗೆ ನೃತ್ಯ ಪಾಠವನ್ನು ಹೇಳೋದನ್ನು ನಿಲ್ಲಿಸಿರಲಿಲ್ಲ ನಾನು. ಅದು ನಮ್ಮ ಒಂದು ಜೀವನಕ್ಕೆ ಹೊಸ ಬೆಳಕನ್ನು ಕೊಡ್ತದೆ, ಒಂದು ಹೊಸ ಸಂಭ್ರಮವನ್ನು ಕೊಡ್ತದೆ, ಒಂದು ಹೊಸ ಪ್ರಭಾವಳಿಯನ್ನು ಕೊಡ್ತದೆ. ನನ್ನನ್ನು ವಾಣಿಜ್ಯ ಶಾಸ್ತ್ರದ ಮೇಷ್ಟ್ರು ಹೇಳೋದಕ್ಕಿಂತಲೂ ಡಾನ್ಸರ್ ಅಂತಲೂ ಗುರುತಿಸ್ತಾರೆ ಎಷ್ಟೋ ಮಂದಿ. ಇದು ನಿಮಗೆ ಹೆಮ್ಮೆ. ಅಂದರೆ ನಿಮ್ಮ ಮಕ್ಕಳು ಈ ರೀತಿ ಮುಂದೆ ಬಂದು ಈ ಕ್ಷೇತ್ರದಲ್ಲಿ ಹೆಸರು ಮಾಡಿದರೆ ಖಂಡಿತವಾಗ್ಲೂ ಅದು ನಿಮಗೆ ಹೆಮ್ಮೆ ಅನಿಸ್ತದೆ. ಓ, ನನ್ನ ಮಗಳು ಡಾನ್ಸರು, ಅವಳು ವಿದ್ವತ್ ಮಾಡಿದಾಳೆ, ಅವಳು ಇಂತಲ್ಲಿ ಪಾಠ ಮಾಡ್ತಿದ್ದಾಳೆ, ಇವತ್ತು ಅವಳ ರಂಗಪ್ರವೇಶ ಹೇಳಲಿಕ್ಕೂ ನಿಮ್ಗೆ ಸಂತೋಷ, ಕಲೆಯೂ ಉಳಿದಾಗಾಯಿತು. ಆದ್ದರಿಂದ ನಿಮ್ಮ ಮಕ್ಕಳನ್ನ ಯಾವ ಕ್ಲಾಸಿಗೆ ಬಂದರೂ, ನೈನ್ತಿಗೆ ಬರಲಿ, SLCಗೆ ಬರಲಿ, ಅಥವಾ ಇನ್ಯಾವುದೋ ಹೈಯರ್ ಸ್ಟಡೀಸ್ಗೆ ಹೋಗಲಿ, ಕಲೆಯನ್ನು ಮಾತ್ರ ಉಳಿಸಲಿ, ಅದನ್ನು ಬೆಳೆಸಲಿ, ಅಭ್ಯಾಸವನ್ನು ನಿಲ್ಲಿಸದೇ ಇರಲಿ. ನಾನು ಯಾವಾಗಲೂ ಇಂಥ ಸಂದರ್ಭಗಳಲ್ಲಿ ಒಂದು ಮಾತನ್ನು ಹೇಳುವುದುಂಟು, ಎಲ್ಲಾದರೂ ಇರು, ಎಂತಾದರೂ ಇರು, ನೃತ್ಯ ಮಾಡುವುದನ್ನು ಬಿಡದಿರು ಅಂತ. ಯಾವ
ವಿಶೇಷ ನೆರವು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ
Shreya HS. Kritagna N. Yukta Chetan. Sukrutha M. ಮುಂದಿನ ಸರ್ಟಿಫಿಕೇಟ್ ಶ್ರೀಯುತ ಮಧುಸೂದನ್ ಅವರು ಕೊಡಬೇಕೆಂದು ರಾವ್ ಸರ್ ಸರ್ಟಿಫಿಕೇಟ್ ಕೊಡಬೇಕು. ತೋಷಿಕಾ MR.
ಈ ಸ್ಟೆಪ್ ಆದ್ಮೇಲೆ ಈ ಸ್ಟೆಪ್ ಹಾಕ್ಬೇಕು, ಇದೇ ತರ ಮಾಡಬೇಕು, ಈ ಸ್ಟಿಕ್ ಚೇಂಜ್ ಮಾಡಬೇಕು, ಮತ್ತೆ ನೆಕ್ಸ್ಟ್ ಇನ್ನೊಂದು ಹಂತಕ್ಕೆ ಹೋಗ್ಬೇಕು, ಅಲ್ಲಿ ತಗೋಬೇಕು. ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಅಷ್ಟು ಇನ್ಬಾರ್ನ್ ಮೆಮೊರಿ ಪಿಕಪ್ ಆಗ್ತೋಗ್ತದೆ, ಇಂಟೆಲಿಜೆನ್ಸಿ ಬರ್ತದೆ. ಸೊ ಇವೆಲ್ಲವೂ ಸಾಧ್ಯವಾಗ್ತಕ್ಕಂಥದ್ದು ಭರತನಾಟ್ಯ ಅಂತಕ್ಕಂಥ ಒಂದು ಪುರಾತನ ಸಾಂಸ್ಕೃತಿಕ ಕಲೆಯಿಂದ. ಮತ್ತೆ ಒತ್ತಡ ನಿರ್ವಹಣೆ ಆಗ್ತದೆ, ಟೆನ್ಷನ್ ಎಲ್ಲ ಪ್ರೆಷರ್ ಇರಲ್ಲ.
ಇನ್ನು ಆಧ್ಯಾತ್ಮಿಕವಾಗಿ ನೋಡೋದಾದ್ರೆ ಸ್ವಯಂ ಅರಿವು ಕಾಣಿಸ್ಕೊಳ್ತದೆ ಅದರಿಂದ. ಇಂತಹ ಒಂದು ಅದ್ಭುತವಾದಂತಹ ಕಲೆ ಏನಿದೆ ಭರತನಾಟ್ಯ, ಇವತ್ತು ನಮ್ಮ ಕೊಳ್ಳೇಗಾಲದ ಮಕ್ಕಳಿಗೆ ಸುಮಾರು ವರ್ಷಗಳಿಂದ ಧಾರೆ ಎರಿತಾ ಬಂದಿದ್ದಾರೆ ವಂದನಾ ಮೇಡಮ್ ಅವರು. ಹಾಗೇನೆ ಅವರ ಕಾರ್ಯ ಮುಂದುವರಿಲಿ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಮುಖ್ಯ ಅತಿಥಿಗಳಾಗಿ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ, ಹಿರಿಯರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. Thank you. ಭರತನಾಟ್ಯದಲ್ಲಿ ನಾವೆಲ್ಲ ಚಿಕ್ಕವರಾಗಿದ್ದಾಗ ಆ ಭರತನಾಟ್ಯ ನೋಡ್ತಾ ಇದ್ರೆ ಆ ಟಿವಿನಲ್ಲಿ ಮುಖಕ್ಕೆ ಫೋಕಸ್ ಮಾಡ್ತಾ ಇದ್ರಲ್ಲ, ಭಾವನೆಗಳು ವ್ಯಕ್ತವಾಗ್ತಾ ಇತ್ತು. ಎಲ್ಲ ಯಾವ ರೀತಿಯ ಭಾವನೆಗಳಿದ್ದಾವೆ, ಸಾತ್ವಿಕ ಭಾವನೆಗಳು, ರಾಜಸಿಕ ಭಾವನೆಗಳು ಎಲ್ಲವನ್ನು ವ್ಯಕ್ತಪಡಿಸ್ತಾ ಇದ್ರು. ಮತ್ತೆ ಅದು ಸಂಗೀತದೊಂದಿಗೆ ಮೇಳೈಸ್ತಾ ಇತ್ತು. ಸಂಗೀತ ಹೇಗೆ ಯಾವ ಒಂದು ಇದ್ರ ರಿದಮಲ್ಲಿ ಬರ್ತಾ ಇತ್ತು, ಆ ಒಂದು ಲಯ ಏನಿರ್ತಾ ಇತ್ತು, ಆ ತಾಳ ಏನಿರ್ತಾ ಇತ್ತು, ಅದಕ್ಕೆ ಸಂಗೀತ, ತಾಳ, ರಾಗ ಮತ್ತೆ ಎಕ್ಸ್ಪ್ರೆಷನ್ಸ್ ಇವು ಮೂರು ಸೇರ್ಕೊಂತಿತ್ತು. ನಾವು ನೋಡ್ತೀವಿ, ಕಣ್ಣಿನ ಚಲನೆಗಳಾಗ್ಬೋದು, ಮುಖದ ಅಭಿವ್ಯಕ್ತತೆ ಆಗ್ಬೋದು, ಕೈ ಸನ್ನೆಗಳಾಗ್ಬೋದು, ಹಸ್ತಮುದ್ರೆಗಳಾಗ್ಬೋದು, ಹೆಜ್ಜೆಯ ಸಂಯೋಜನೆಗಳಾಗಬಹುದು, ಇವೆಲ್ಲ ಒಂದಕ್ಕೊಂದಕ್ಕೆ ಪೂರಕವಾಗಿ ಎಲ್ಲವೂ ಮೇಳೈಸ್ತದೆ. ಸೊ ಇದು ಭರತನಾಟ್ಯವನ್ನ ಒಂದು ಮೆಸೇಜ್ ಅನ್ನ ಕೊಡ್ಲಿಕ್ಕೋಸ್ಕರ ಉಪಯೋಗಿಸ್ತಾರೆ, ಒಂದು ಕಥೆ, ಪುರಾತನ ಕಥೆಯನ್ನ ಹೇಳಲಿಕ್ಕೆ ಉಪಯೋಗಿಸ್ತಾರೆ, ಒಂದು ಸಂಕೇತವಾಗಿ ಉಪಯೋಗಿಸ್ತಾರೆ, ಮತ್ತು ಪುರಾತನ ಘಟನೆಗಳನ್ನ ವ್ಯಕ್ತಪಡಿಸಲಿಕ್ಕೆ ಭರತನಾಟ್ಯವನ್ನು ಉಪಯೋಗಿಸ್ತಾರೆ. ಭರತ ಮುನಿ ಆ ಮಹಾಶಯರಿಂದ ರಚಿಸಲ್ಪಟ್ಟಂತಹ ನಾಟ್ಯಶಾಸ್ತ್ರ ಇದು. ಹಲವಾರು ಮುದ್ರೆಗಳಿದ್ದಾವೆ, ವಿವಿಧ ಮುದ್ರೆಗಳು. ನಿಮ್ಮ ಮಕ್ಕಳೆಲ್ಲ ಮಾಡ್ತಾ ಇರ್ತಾರೆ, ನೀವು ನೋಡಿರ್ತೀರ, ಅಸಂಯುಕ್ತ ಮತ್ತು ಸಂಯುಕ್ತ ಅಂತ. ಸೊ ಏಕಹಸ್ತದಿಂದ ಮಾಡ್ತಕ್ಕಂಥದ್ದು ಏನಿದೆ ಇದೆಲ್ಲ ಒಂದು, ಮತ್ತೆ ಎರಡೂ ಕೈಗಳನ್ನು ಸೇರಿಸಿ ಮಾಡ್ತಕ್ಕಂಥದ್ದು ಸಂಯುಕ್ತ. ಅದರಲ್ಲಿ ಪಟಕ ಮುದ್ರೆ, ಮುಕುಲ ಮುದ್ರೆ, ತ್ರಿಪಿಟಕ, ಅರ್ಥಪಟಕ, ಕರ್ತರಿ ಮುಖ, ಮಯೂರ, ಹೀಗೆ ಕಪೋತ, ಶಂಖ, ಶಕಟ, ಕರ್ಕಟ, ಕೂರ್ಮ, ಕಟಕವರ್ಧನ, ಗರುಡ, ಮರ್ತ್ಯ, ಹೀಗೆ ಮಕ್ಕಳು ಮಾಡ್ತಾ ಇರ್ತಾರೆ. ಅಂದ್ರೆ ಇಡೀ ಸೃಷ್ಟಿಯ ವೈಶಿಷ್ಟ್ಯ ಏನಿದೆ ಅದಷ್ಟನ್ನು ಅವರ ಒಂದು ಸಂಕೇತಗಳಿಂದ ತೋರಿಸ್ತಾ ಇರ್ತಾರೆ. ಮತ್ತು ನಮ್ಮ ಆರೋಗ್ಯನೂ ಚೆನ್ನಾಗಿ ಪಿಕಪ್ ಆಗ್ತದೆ ಅದರಿಂದ. ದೈಹಿಕ ಆರೋಗ್ಯ ಆಗ್ಬೋದು, ಮಾನಸಿಕ ಆರೋಗ್ಯ ಆಗ್ಬೋದು, ಭಾವನಾತ್ಮಕ ಆರೋಗ್ಯ ಆಗ್ಬೋದು, ತೆಗೆದುಕೊಳ್ತವೆ. ಅದರಲ್ಲಿ ನಮ್ಮ ಟೇಸ್ಟಿಗೆ ತಕ್ಕಂತೆ ನಾವು ಮಕ್ಕಳನ್ನು ಸೇರಿಸ್ತಾ ಹೋಗ್ತೀವಿ ಒಂದು. ಇನ್ನೊಂದು, ಮಕ್ಕಳಲ್ಲೇ ಆ ಕ್ರಿಯೇಟಿವಿಟಿ ಅನ್ನೋದು ಮೂಡಿರ್ತದೆ. ಅದನ್ನ ನಾವು ಗುರುತಿಸಿ ಆ ಫೀಲ್ಡ್ ಅಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ.
ಕೆಲವು ಸಲ ಏನಾಗುತ್ತೆ, ಮಕ್ಕಳು ನಾವು ಯಾವ ದಾರಿನಲ್ಲಿ ಕಳ್ಸಿರ್ತೀವಿ ಅದೇ ಹೋಗ್ತಾ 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 ಅವಕ್ಕೆ ಹವ್ಯಾಸ ಆಗ್ತದೆ. ಅದು ಒಂದು ರೀತಿಯಲ್ಲಿ ಸಕ್ಸಸ್ ಆಗ್ತದೆ. ಇನ್ನೊಂದು, ನಾವು ಮಕ್ಕಳನ್ನ ಗುರುತಿಸಿ ಅವರಲ್ಲಿ ಇರುವಂತಹ ಟ್ಯಾಲೆಂಟ್ ಅನ್ನ ನಾವು ಸಪೋರ್ಟ್ ಮಾಡಿದಾಗ ಅದು ಇನ್ಬಾರ್ನ್ ಕ್ಯಾರೆಕ್ಟರ್ಸ್ ಅಂತ ಹೇಳ್ತೀವಿ, ಅದು ಹಾಗೆ ತೆರೆದುಕೊಳ್ತಾ ಹೋಗ್ತದೆ. ಎರಡರಲ್ಲೂ ಸಕ್ಸಸ್ ಆಗ್ತಾರೆ. ಇದರಲ್ಲಿ ಪೇರೆಂಟ್ಸ್ಗಳ ಮಹತ್ವ ಬಹಳ ಮುಖ್ಯ ಆಗ್ತದೆ, ಮತ್ತೆ ಗುರುಗಳ ಇದು ಕೆಲಸವೂ ಸಹ ಬಹಳ ಮುಖ್ಯ ಆಗ್ತದೆ. ಸೊ ಅದರಿಂದ ಯಾವುದೇ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ನೋಡಿದಾಗ not only subject, syllabus ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಇಟ್ಟಿರ್ತಾರೆ. ಹಾಗೆ ನೋಡಿದಾಗ ಭರತನಾಟ್ಯ ಪ್ರಾಚೀನ ಶಾಸ್ತ್ರೀಯ ನೃತ್ಯ ಪ್ರಕಾರ ಇದು. ತರತರಾಂತರಗಳಿಂದ ನಮ್ಮ ಭಾರತದ ಒಂದು ಏನು ಸಾಂಸ್ಕೃತಿಕ ಸಿರಿ ಅಂತ ಹೇಳ್ತೀವಿ, ಅದು ಅವುಗಳಲ್ಲಿ ಭರತನಾಟ್ಯವೂ ಸಹ ಒಂದು.
ಎಲ್ಲ ಗಣ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೀಗ ಡಾಕ್ಟರ್ ಮಧುಸೂದನ್ ಎನ್, ವೈದ್ಯಾಧಿಕಾರಿಗಳು ಹಾಗೂ ಸಾಹಿತಿಗಳು, ಇವರು ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಪ್ರಮುಖ ಘಟ್ಟ ಕಾರ್ಯಕ್ರಮದ ಉದ್ಘಾಟನೆ. ದೀಪ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ಶ್ರೀಮತಿ ಮಲ್ಲಿಕರಾವ್, ಅಧ್ಯಕ್ಷರು, ದೇವಿ ವಿಪ್ರ ಮಹಿಳಾ ಸಂಘ ಇವರನ್ನು ಕೇಳಿಕೊಳ್ಳುತ್ತೇನೆ. ಅಂತೆಯೇ ಬೆಳಕಿನೆಡೆಗೆ ಸಾಗಲು, ಜ್ಯೋತಿ ಬೆಳಗಲು ವೇದಿಕೆಯ ಗಣ್ಯರೆಲ್ಲರೂ ಜೊತೆಗೂಡಲು ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ತಾಲೂಕು ಬ್ರಾಹ್ಮಣ ಸಂಘ ಕೊಳ್ಳೇಗಾಲ ಇವರು ಆಗಮಿಸಬೇಕಿತ್ತು. ಕಾರಣಾಂತರಗಳಿಂದ ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಹಾಗೆಯೇ ಅವರ ಪರವಾಗಿ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಲಿರುವ ಶ್ರೀಮತಿ ಮಲ್ಲಿಕಾರಾವ್ ಅಧ್ಯಕ್ಷರು, ವಾಗ್ದೇವಿ ವಿಪ್ರ ಮಹಿಳಾ ಸಂಘ ಇವರನ್ನು ಆತ್ಮೀಯ ಭಾವದಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.